ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ಗೊಬ್ಬರನ ಯಾವ ರೀತಿ ಮಾಡ್ಕೋತೀನಿ, ಯಾವ ರೀತಿ ಹಾಕ್ತೀನಿ, ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ, ಹಾಗೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಬೆಂಡೆಕಾಯಿ ಆಗಿತ್ತು ಈ ಗಿಡದಲ್ಲಿ, ಮತ್ತೆ ಮೂರು ಬೆಂಡೆಕಾಯಿ ಆಗಿದೆ. ಇದೊಂದು ಎರಡು ಮೂರು ಗಿಡದಲ್ಲಿ ಮೂರು ಮೂರು ಬೆಂಡೆಕಾಯಿ ಸಣ್ಣದಾಗಿ ಬರ್ತಾ ಇದೆ. ಒಂದೆರಡು ಮೊಗ್ಗು ಕೂಡ ಆಗಿತ್ತು, ಹೂವು ಅರಳಿದೆ ನಿನ್ನೆ, ಇವತ್ತು ಬಾಡೋಗಿದೆ. ನಾಳೆಯಿಂದ ಅದರಲ್ಲಿ ಕಾಯಿ ಬರೋಕ್ಕೆ ಶುರು ಆಗುತ್ತೆ. ನೋಡಿ, ನಾನು ಗೊಬ್ಬರ ಅನ್ನಲ್ಲ, ಇಲ್ಲಿದೆ ನೋಡಿ. ಇದು ಹಣ್ಣಿನ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ, ಮಾವಿನ ಹಣ್ಣಿನ ಸಿಪ್ಪೆ ಇದೆ. ನೀವು ಇದನ್ನು ಲಿಕ್ವಿಡ್ ಫರ್ಟಿಲೈಸರ್ ಥರನೂ ಮಾಡ್ಬೋದು. ಇದು ಟೀ ಪೌಡ್ರು. ಇದನ್ನು ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇದನ್ನು ನೀವು ಒಣಗಿಸ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ನಾನಿವತ್ತು ಇದನ್ನು ಇವತ್ತು ನನ್ನ ಪಾಟ್ಗಳಿಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದಿಷ್ಟು ನನ್ನ ಗಾರ್ಡನಲ್ಲಿ ಪೂರ್ತಿ ಗಿಡಗಳಿಗೆ ಆಗಲ್ಲ, ಕೆಲವೊಂದು ಗಿಡಗಳಿಗೆ ಮಾತ್ರ ಹಾಕೋದು ನಾನು. ಹಣ್ಣಿನ ಗಿಡ, ತರಕಾರಿ ಗಿಡ, ಹೂವಿನ ಗಿಡ, ಆಮೇಲೆ ಶೋ ಪ್ಲ್ಯಾಂಟ್ಸು, ಯಾವುದಕ್ಕೆ ನೀಡಿದೆಯೋ ಅದಕ್ಕೆ ಮಾತ್ರ ನಾನು ಹಾಕ್ತೀನಿ. ಯಾಕಂದರೆ ಇದು ಸ್ವಲ್ಪನೇ ಇದೆ. ನೀವು ಈ ರೀತಿ ಮಾಡಿಬಿಟ್ಟು ತೆಗೆದು ಬಿಸಿಲಿಗೆ ಒಣಗಿಸಿ ಪೂರ್ತಿ ಪುಡಿ ಮಾಡಿಬಿಟ್ಟು ನೀವು ಪುಡಿ ಥರ ಆಗಬೇಕು, ಉದುರುದ್ರಾಗಿ ಆ ಥರ ಇದ್ದರೂ ಕೂಡ ಅದು ತೊಂದರೆ ಇಲ್ಲ. ಆದರೆ ಏನಂದರೆ ಕ್ಲೀನ್ ಮಾಡಿ ನೀವು ತೆಗೆದಿಟ್ಕೋಬೇಕು. ಇದರಲ್ಲಿ ಸಕ್ಕರೆ ಅಂಶ ಇರದೇ ಇರೋ ಥರ ಚೆನ್ನಾಗಿ ಒಂದು ಮೂರ್ನಾಲ್ಕು ನೀರಲ್ಲಿ ತೊಳ್ಕೊಂಬಿಟ್ಟು ಇದನ್ನು ಎತ್ತಿಟ್ಕೋಬೇಕು. ಎತ್ತಿಟ್ಕೊಳೋದಾದರೆ, ಇಲ್ಲಾಂದರೆ ಆವಾಗಿಂದ ಆವಾಗಲೇ ನೀವು ಕ್ಲೀನ್ ಮಾಡಿಬಿಟ್ಟು ಪಾಟ್ಗಳಿಗೆ ಹಾಕ್ಕೋಬಹುದು ಬೇಕು ಅಂದರೆ. ನಾನು ಬಾಲ್ಕನಿನಲ್ಲಿ ಅದೇ ರೀತಿಯಾಗಿ ಮಾಡೋದು. ಬಾಲ್ಕನಿನಲ್ಲಿ ಇರುವಂಥ ಗಿಡಗಳಿಗೆ ಯಾವ ಗಿಡಕ್ಕೆ ಬೇಕೋ ಆ ಗಿಡಕ್ಕೆ ನಾನು ಕ್ಲೀನ್ ಮಾಡಿಬಿಟ್ಟು ಆವಾಗಿಂದ ಆವಾಗಲೇ ಹೋಗಿ ಹಾಕ್ತೀನಿ. ಟೆರೆಸಲ್ಲಿ ಮಾತ್ರ ಈ ರೀತಿ ಜೋಡಿಸ್ಬಿಟ್ಟು ಇಟ್ಕೊಂಡು ಒಂದೇ ಸಾರಿಗೆ ಹಾಕ್ತೀನಿ. ನಿಮ್ಮ ಅನುಕೂಲಕ್ಕೆ ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ ನೀವು. ಇದು ತುಂಬಾ ನೈಟ್ರೋಜನ್ ರಿಚ್ ಆಗಿರುವಂಥ ಒಂದು ಫರ್ಟಿಲೈಸರು. ಆಮೇಲೆ ಇದಕ್ಕೆ ಒಂದು ರೂಪಾಯಿ ಖರ್ಚು ಮಾಡಲ್ಲ ನೀವು. ಮನೆಯಲ್ಲೇ ಇರುವಂಥ ವಸ್ತುವಿಂದ ನೀವು ಮಾಡ್ಕೊಳೋದ್ರಿಂದ ನೀವು ಒಂದು ರೂಪಾಯಿ ಖರ್ಚಿಲ್ದೇ ನಿಮಗೆ ಗೊಬ್ಬರ ರೆಡಿ ಆಗತ್ತೆ. ನೋಡಿ, ಈ ರೀತಿ ನಾನು ಪಾಟ್ಗಳಿಗೆ ಹಾಕ್ತೀನಿ. ನೀವು ಮಣ್ಣು ಹಸಿಯಾಗಿ ಇರಬಾರ್ದು, ಅಂದರೆ ನೀರನ್ನು ಕೊಟ್ಟಿರಬಾರ್ದು. ಅಂಥ ಟೈಮಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಗೊಬ್ಬರ. ಮಣ್ಣನ್ನು ಒಂಚೂರು ಸಡ್ಲ ಮಾಡಿಬಿಟ್ಟು ಆಮೇಲೆ ಈ ಗೊಬ್ಬರನ ಕೊಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಗಿಡಕ್ಕೆ. ಆಮೇಲೆ ಸ್ಲೋ ಆಗಿ ರಿಲೀಸ್ ಆಗುವಂಥ ಫರ್ಟಿಲೈಸರ್ ಇದು. ನೈಟ್ರೋಜನ್ ರಿಚ್ ಆಗಿದೆ, ಇದರಲ್ಲಿ ಪೊಟ್ಯಾಷಿಯಮ್ ಕೂಡ ಇದೆ. ಇದರಿಂದ ಮೊಗ್ಗು ಚೆನ್ನಾಗಿ ಬರುತ್ತೆ. ಗಿಡಗಳಲ್ಲಿ ಹೂ ಬರ್ತಾ ಇಲ್ಲ, ಆಮೇಲೆ ಗಿಡ ಚೆನ್ನಾಗಿ ಬೆಳೀತಾ ಇಲ್ಲ, ಎಲೆಗಳು ತುಂಬಾ ಚಿಕ್ಕದಾಗಿ ಬರ್ತಾ ಇದೆ ಅಂದರೆ ಈ ಒಂದು ಫರ್ಟಿಲೈಸರ್ನ ಹಾಕಿ. ಈಗ ಆಲ್ರೆಡಿ ನಾನು ಈ ಒಂದು ಫರ್ಟಿಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಆ ಒಂದು ಫರ್ಟಿಲೈಸರ್ ವಿಡಿಯೋನ ನೀವು ಚೆಕ್ ಮಾಡ್ಕೊಳ್ಳಿ. ಇದನ್ನು ಲಿಕ್ವಿಡಾಗೂ ಕೊಡ್ಬೋದು, ಬಟ್ ಈಗ ಮಳೆ ಆಗಿರೋದ್ರಿಂದ ನಾನು ಲಿಕ್ವಿಡ್ ಸ್ವಲ್ಪ ಕಡಿಮೆ ಮಾಡ್ತೀನಿ. ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕಡಿಮೆ ಕೊಡ್ತೀನಿ. ಈ ರೀತಿಯಾಗಿ ನಾನು ಕೊಡ್ತೀನಿ.
ನೋಡಿ, ಇದು ಈ ಗಿಡದಲ್ಲಿ ಒಂಚೂರು ಹುಳ ಹತ್ಕೊಂಡಿತ್ತು. ನಾನು ಒಂದು ಸ್ವಲ್ಪ ಬೇವಿನ ಎಣ್ಣೆ ಎಲ್ಲ ಸ್ಪ್ರೇ ಮಾಡಿದ್ದೀನಿ. ಈಗ ಇದರಲ್ಲಿ ಹುಳಗಳು ಕಡಿಮೆ ಆಗ್ತಾ ಬಂದಿದೆ. ಇನ್ನು ಇದರಲ್ಲಿ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಇದೇ ಗಿಡದಲ್ಲಿ ಕಾಸ್ಮೋಸ್ ಗಿಡ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಇದಕ್ಕೆ ನಾನು ಕಿಚನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ಎಲ್ಲ ಗಿಡಗಳಿಗೂ ಪಾಟ್ ಮೇ ಪಾಟ್ಗೆ ಒಂದು ಸ್ವಲ್ಪ ಕಿಚನ್ ವೇಸ್ಟನ್ನು ಹಾಕಿ ಬಿಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಕಿಚನ್ ವೇಸ್ಟನ್ನು ಹಾಕಿದ್ರೆ, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಈ ಥರದ್ದು. ಆಮೇಲೆ ಈ ಥರ ಮನೆಯಲ್ಲಿ ಟೀ ಪೌಡ್ರ್ ಇದ್ದರೆ ಅದನ್ನು ಕೂಡ ನೀವು ಹಾಕೋಬೋದು. ಎಲ್ಲ ಹಣ್ಣಿನ ಸಿಪ್ಪೆಗಳನ್ನು ನೀವು ಬಳಸ್ಕೋಬೋದು. ಅದು ಬೇಡ ಇದು ಬೇಡ ಅನ್ನೋ ಥರ ಏನಿಲ್ಲ, ಎಲ್ಲನೂ ಬಳಸ್ಕೊಳ್ಳಿ. ಆದರೆ ಟೀ ಪೌಡ್ರನ್ನ ನೀವು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟೆ ಹಾಕಬೇಕು. ಈಗ ಮಳೆಗಾಲ ಚಳಿಗಾಲದಲ್ಲಿ ಏನಾಗುತ್ತೆ, ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ನೀವು ಮೇಲೆ ಹಾಗೆ ಇಟ್ಬಿಟ್ರೆ ಅದನ್ನ ಆವಾಗ ಹಾಲು ಆಮೇಲೆ ಸ್ವಲ್ಪ ಸಕ್ಕರೆ ಏನಾದ್ರು ಇದ್ದರೆ ಇರುವೆಗಳು ಹತ್ಕೊಳಕ್ಕೆ ಶುರು ಆಗುತ್ತೆ, ಹಾಲಿಂದಿದ್ದರೆ ಬೂಸ್ಟ್ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇನ್ನು ಅಪ್ಡೇಟ್ ಅಂದರೆ ನಾನು ಗ್ಲ್ಯಾಡಿಯಸ್ ಬಲ್ಬ್ಸ್ ಹಾಕಿದ್ನಲ್ಲ, ಅದರಲ್ಲಿ ಎಲ್ಲದರಲ್ಲೂ ಎಲೆಗಳು ಶುರು ಆಗಿದೆ, ಚಿಕ್ಕದಾಗಿ ಎಲೆಗಳು ಬರೋಕ್ಕೆ ಶುರು ಆಗಿದೆ. ನಾನು ನಿಮಗೆ ಮೊನ್ನೆ ವಿಡಿಯೋದಲ್ಲೇ ತೋರಿಸಿದ್ದೆ. ಇನ್ನು ಅಮರಲ್ ಲಿಲ್ಲೀಸಲ್ಲಿ ಇನ್ನೂ ಏನೂ ಬಂದಿಲ್ಲ, ನೋಡಬೇಕು ಅದರಲ್ಲಿ ಏನು ಮಾಡುತ್ತೆ ಅಂತ. ಯಾಕಂದರೆ ಆಲ್ರೆಡಿ ಅದು ಒಂಥರ ಬತ್ತೋದಂಗಾಗಿತ್ತು. ಬಟ್ ಆದರೂ ನನಗೆ ಒಂದು ಆಸೆ ಇದೆ ಅದರಲ್ಲಿ ಬರುತ್ತೇನೋ ಅಂತ. ಯಾಕಂದರೆ ಗಡ್ಡೆಗಳು ಅಷ್ಟು ಬೇಗ ಸಾಯೋದಿಲ್ಲ, ಅದಕ್ಕೋಸ್ಕರ. ಹಾಗೆ ನಾನು ತೋರಿಸಿದ್ದೆ ನಿಮಗೆ ಕಮಲದ ಬೀಜ ಹಾಕಿರೋದು, ಅದರಲ್ಲಿ ನೋಡಿ ಇನ್ನೊಂದು ಎಲೆ ಬರ್ತಾ ಇದೆ. ಇನ್ನೊಂದು ಎಲೆ ಬರ್ತಾ ಇದೆ ಅಂದರೆ ಅದು ಚೆನ್ನಾಗಿ ಸೆಟ್ಟಾಗಿದೆ, ಗ್ರೋತ್ ಕೂಡ ಚೆನ್ನಾಗಿ ಬರ್ತಾ ಇದೆ ಅಂತ ಅರ್ಥ. ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ, ಅದು ಇನ್ನು ನೆಕ್ಸ್ಟ್ ಇಯರ್ಗೆ ಹೂ ಬಿಡೋದು. ಇನ್ನು ಇದರಲ್ಲಂತೂ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ. ನಾನು ಕೆಲಸ ಮಾಡ್ಕೋಬೇಕು ಅಂತ ಮೇಲೆ ಬಂದೆ, ಹನಿ ಹನಿ ಮಳೆ ಬರೋಕ್ಕೆ ಶುರು ಆಗಿದೆ ಗಾರ್ಡನಲ್ಲಿ. ಬರೋದು ಹೋಗೋದು ಈ ರೀತಿ ಆಗ್ತಾ ಇದೆ. ಕಂಟ್ ಒಂದು ಹದಿನೈದು ನಿಮಿಷನೂ ಕಂಟಿನ್ಯೂಯಸ್ ಆಗಿ ಬರೋಲ್ಲ ಫ್ರೆಂಡ್ಸ್, ಜೋರಾಗಿ ಒಂದು ನಾಲ್ಕು ಹನಿ ಬೀಳುತ್ತೆ, ಮತ್ತು ವಾಪಸ್ ಬಿಸಿಲು ಬೀಳುತ್ತೆ, ಇಲ್ಲಾಂದರೆ ಮೋಡ ಆದಂಗೆ ಆಗಿಬಿಡುತ್ತೆ. ಇವತ್ತು ಒಂದು ಸ್ವಲ್ಪ ಮಳೆ ಬಂದಂಗಾಯಿತು, ಕೆಳಗಡೆ ಹೋಗಿದ್ದೆ, ಮತ್ತೆ ಮಳೆ ನಿಂತು ಹೋಯಿತು. ಮತ್ತೆ ಮೇಲೆ ಬಂದು ಒಂದು ಸ್ವಲ್ಪ ಪಾಟ್ಗಳನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳೋದಿತ್ತು, ಹಾಗೆ ಒಂದಿಷ್ಟು ಸೊಪ್ಪನ್ನು ಕೂಡ ತೆಗಿಯೋದಿತ್ತು. ಹಂಗಾಗಿ ಇವತ್ತು ಏನಾದರೂ ಆಗಲಿ ಒಂಚೂರು ಮಾಡ್ಕೋಬೇಕು ಅಂತ ಅಂದ್ಕೊಂಡು ಮೇಲೆ ಬಂದಿದ್ದೆ. ನಿನ್ನೆ ಬಿಸಿಲು ಬಿದ್ದಿತ್ತು, ಬಟ್ ನನಗೆ ನಿನ್ನೆ ಕೆಲಸ ಮಾಡೋಕ್ಕಾಗಲಿಲ್ಲ, ನಾನು ಹೊರಗಡೆ ಹೋಗಿದ್ದೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಪಾಟ್ ಕ್ಲೀನ್ ಎಲ್ಲ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಈಗ ಪಾಟ್ಗಳಲ್ಲಿ ಕಸ ಎಲ್ಲ ಬಳ್ಕೊಂಬಿಟ್ರೆ ಏನಾಗುತ್ತೆ, ಅದ್ರ ನ್ಯೂಟ್ರಿಷನ್ ಎಲ್ಲ ಮಣ್ಣಲ್ಲಿರೋದು ಅದು ತೊಗೊಂಬಿಡುತ್ತೆ, ಹಿಂಗಾಗಿ ಗ್ರೋತ್ ಆಗಲ್ಲ. ಹಾಗೆ ನೋಡಿ, ವಾಟ್ರ್ ಕ್ಯಾಬೇಜು ಒಂದು ಪುಟ್ಟಿನಲ್ಲಿ ತುಂಬ ಚಿಕ್ಕ ಚಿಕ್ಕದಾಗಿತ್ತು, ನಿಮಗೆ ತೋರಿಸಿದ್ದೆ ನಾನು. ಈಗ ತಂಪು ವಾತಾವರಣ ಶುರು ಆದಾಗಿಂದ ಅದರಲ್ಲಿ ಗ್ರೋತ್ ತುಂಬ ಚೆನ್ನಾಗಾಗಿದೆ. ತುಂಬ ಖುಷಿ ಅನಿಸುತ್ತೆ ಅದೆಲ್ಲ ನೋಡಿದ್ರೆ. ನನಗೆ ನೀರಲ್ಲಿ ಬೆಳೆಯುವಂಥ ಗಿಡಗಳನ್ನ ನೋಡೋದಕ್ಕೆ ತುಂಬಾ ಇಷ್ಟ. ನೋಡಿ, ಇಲ್ಲಿ ಈ ಲೈನೆಲ್ಲ ನಾನು ಕಸನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ. ಈಗ ಮಳೆ ಶುರುವಾಯಿತು ಮತ್ತೆ ವಾಪಸ್ಸು, ಹಾಗಾಗಿ ನಾನು ಕೆಳಗಡೆ ಹೋದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.